Hello everyone, welcome to OK Officer Banking Academy. This is the day nine of one fifty days challenge. How do you find the cubes of number that end with the digit one? ಅಂದ್ರೆ ಒನ್ ಇಂದ ಎಂಡ್ ಆಗ್ತಾ ಇರೋ ನಂಬರ್ಗಳ cube ಹೆಂಗ್ ಕಂಡುಹಿಡಿಯೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. Like twenty one, thirty one, forty one, fifty one up to ninety one. Okay, one example ನೋಡೋಣ. ಟ್ವೆಂಟಿ ಒನ್, ಈಗ ಟ್ವೆಂಟಿ ಒನ್ cube ಕಂಡುಹಿಡಬೇಕು. ಫಸ್ಟ್ ಸ್ಟೆಪ್ ಅಲ್ಲಿ ಏನ್ ಬರಬೇಕಂದ್ರೆ ಟ್ವೆಂಟಿ ಒನ್ ಅನ್ನ ರೈಟ್ ಸೈಡ್ ಇಂದ ಬರೀಬೇಕು. ಟ್ವೆಂಟಿ ಒನ್ ಒನ್ ಇಂದ ಎಂಡ್ ಆಗ್ತಾ ಇದೆಯಲ್ಲ, ಓಕೆ, ರೈಟ್ ಸೈಡ್ ಇಂದ ಹೆಂಗ್ ಬರಿತೀವಿ? ಫಸ್ಟ್ ಒನ್ ಬರಿತೀವಿ, ಆಮೇಲೆ ಟೂ ಬರಿತೀವಿ, ಟ್ವೆಂಟಿ ಒನ್ ಆಯ್ತು ಇಲ್ಲೇ. ಆಮೇಲೆ ನೆಕ್ಸ್ಟ್ ಇಲ್ಲಿ ಏನ್ ಬರಿಬೇಕಂದ್ರೆ ಟೂ square ಬರಿಬೇಕು. ಟೂ square ಏನು? ಫೋರ್. ಓಕೆ, ನೆಕ್ಸ್ಟ್ ಏನ್ ಬರಿಬೇಕು? ಟೂ cube ಬರಿಬೇಕು. ಟೂ cube ಏನು? ಏಟ್. ಓಕೆ, ಇದನ್ನ ಫೋರ್ ಪಾರ್ಟ್ ಆಗಿ ಡಿವೈಡ್ ಮಾಡ್ತೀವಿ ಈಗ. ಏಟ್ ಅಂದ್ರೆ four cube, next four four ಅಂತಂದ್ರೆ two square, next two, next one. Okay, four part ಆಗಿ ಡಿವೈಡ್ ಮಾಡಿದ್ವಿ. ಇಲ್ಲಿ ಮಿಡಲ್ ಟೂ ನಂಬರ್ಸ್ ಏನಿದೆ ಫೋರ್ ಟೂ ನ ಇದನ್ನ ಇಂಟು ಟೂ ಮಾಡಿ ಕೆಳಗಡೆ ಬರಿಬೇಕು. ಸೊ ಟೂ ಇಂಟು ಟೂ ಏನಾಗುತ್ತೆ? ಫೋರ್ ಆಗುತ್ತೆ, ಸರಿನಾ? ನೆಕ್ಸ್ಟ್ ಫೋರ್ ಇಂಟು ಟೂ ಏನಾಗುತ್ತೆ? ಏಟ್ ಆಗುತ್ತೆ. ಓಕೆ, ಈಗ ಇವನ್ನೆಲ್ಲ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಕ್ ಒಂದು ಕಂಡೀಷನ್ ಏನಂತಂದ್ರೆ ಪ್ರತಿಯೊಂದು ಬ್ಲಾಕ್ ಅಲ್ಲಿ ಒಂದು ನಂಬರ್ ಮಾತ್ರ ಬರಿಬೇಕು, ಎಕ್ಸ್ಟ್ರಾ ಏನೋ ಬಂದ್ರು ಕ್ಯಾರಿ ಓವರ್ ಮಾಡಬೇಕು. ಸೊ ಫಸ್ಟ್ ಫಸ್ಟ್ ಬ್ಲಾಕ್ ಅಲ್ಲಿ ಏನಿದೆ ಒನ್ ಮಾತ್ರ ಇದೆ, ಸೊ ಒನ್ ಅನ್ನ ಬರೆದ್ವಿ. ಈಗ ನೆಕ್ಸ್ಟ್ ಬ್ಲಾಕ್ ಅಲ್ಲಿ ಟೂ ಮತ್ತು ಫೋರ್ ಇದೆ. ಟೂ ಪ್ಲಸ್ ಫೋರ್ ಮಾಡಿದ್ರೆ ಏನ್ ಬರುತ್ತೆ? ಸಿಕ್ಸ್ ಬರುತ್ತೆ. Okay, next four plus eight, eight plus four ಅಂತಂದ್ರೆ ಟ್ವೆಲ್ ಬರುತ್ತೆ. ಒನ್ ಕ್ಯಾರಿ ಮಾಡ್ತೀವಿ, ಟೂ ನ ಇಲ್ಲಿ ಬರಿತೀವಿ. ಓಕೆ, ನೆಕ್ಸ್ಟ್ ಏನು ಉಳಿತು? ಲಾಸ್ಟ್ ಏಟ್ ಒನ್ ಉಳಿತು. Eight plus one is nine. Okay, nine thousand two hundred sixty one is the cube of twenty one. Okay, ಅದೇ ರೀತಿ ತರ್ಟಿ ಒನ್ cube ಅನ್ನ ಕಂಡುಹಿಡಿದು ಆನ್ಸರ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. Thank you.